ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗಂಗಾ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರೂ ಪೂಜೆ ಮಾಡ್ತಿರ್ತೀರಾ, ಪೂಜೆ ಮುಗಿಸಿರ್ತೀರಾ. ಇವತ್ತು ವಿಶೇಷವಾಗಿ ಗಂಗೆಯನ್ನು ಪೂಜೆ ಮಾಡುವುದು. ದಶಹರ ಅಂದರೆ 10 ವಿಧ ಪಾಪಗಳು ಪರಿಹಾರ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದರ ಜೊತೆಗೆ ಗಂಗಾ ಮಹಿಮೆ, ಗಂಗಾ ಶ್ಲೋಕಗಳು, ಗಂಗಾ ಪೂಜೆ ಎಲ್ಲ ಮಾಡಿರ್ತೀರ. ಗಂಗಾ ಮಹಿಮೆಯನ್ನು ಒಂದಿಷ್ಟು ನಾವು ಶ್ರವಣ ಮಾಡುವುದು ಬಹಳ ಶ್ರೇಷ್ಠ. ಇವತ್ತಿನ ದಿನ ಗಂಗಾ ಚರಿತ್ರೆಯನ್ನು ನಾವು ಒಂದು ಸ್ವಲ್ಪ ಮಟ್ಟಿಗಾದರೂ ನಾವು ಶ್ರವಣ ಮಾಡೋಣ. ವರುಣದೇವರ ಪತ್ನಿ ಗಂಗಾ, ಇವಳು ತಾರತಮ್ಯದ 20ನೆಯ ಕಕ್ಷೆಯಲ್ಲಿ ಬರುವ ದೇವತೆಯಾಗಿ ಇದ್ದಾಳೆ. ಮಂದಾಕಿನಿ ವಿಯದ್ಗಂಗಾ ಸ್ವರ್ಣದಿ ಸುರದೀರ್ಘಿಕಾ. ಮಂದಾಕಿನಿ ವಿಯದ್ಗಂಗಾ ಸ್ವರ್ಣದಿ ಸುರದೀರ್ಘಿಕಾ, ಇವು ಅಮರಕೋಶದಲ್ಲಿ ತಿಳಿಸಿರುವ ಗಂಗೆಯ ಹೆಸರುಗಳು. ನಂದಿನಿ ನಳಿನಿ ಸೀತಾ ಮಾಲತೀ ಚ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪದಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ಅಂತ 12 ದ್ವಾದಶ ನಾಮಗಳು ಇವು. ಶ್ರೀ ವರಾಹ ಪುರಾಣದಲ್ಲಿ ತಿಳಿಸಿದ ಗಂಗೆಯ 12 ಹೆಸರುಗಳು. ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ಸರ್ವಾಧಿಕ ಮತ. ಗಂಗಾ ನದಿಯು ಜಗತ್ತಿನ ಪವಿತ್ರವಾದ ನದಿಯಾಗಿದೆ. ಶ್ರೀ ವಿಷ್ಣುವಿನ ಪಾದದಿಂದ ಹುಟ್ಟಿದ ಗಂಗಾ ನದಿಯು ಎಲ್ಲ ನದಿಗಳಿಗಿಂತ ಶ್ರೇಷ್ಠ ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ನದಿ ತಾರತಮ್ಯ ಸ್ತೋತ್ರದಲ್ಲಿ ತಿಳಿಸಿದ್ದಾರೆ. ಗಂಗೆಗೆ ಸಮನಾದ ತೀರ್ಥ ಇನ್ನೊಂದಿಲ್ಲ ಎಂಬುದಾಗಿ ಜಗದ್ಗುರು ಶ್ರೀ ಮಧ್ವಾಚಾರ್ಯರು ಇದನ್ನು ಕೊಂಡಾಡಿದ್ದಾರೆ. ನಾಸ್ಯ ತೀರ್ಥ ಸಲಿಲಸ್ಯ ಸಮಂ ವಾ ಅಂತ. ಗಂಗಾ ನದಿಯ ಸ್ಮರಣೆ ಸ್ನಾನಕಾಲದಲ್ಲಿ ಪ್ರತಿನಿತ್ಯ ವಿಹಿತವಾಗಿದೆ. ಗಂಗಾ ಸ್ಮರಣೆ ಪಾಪನಾಶಕವಾಗಿದೆ. ಈ ಗಂಗೆಯಲ್ಲಿ ಸ್ನಾನ ಮಾಡುವಾಗ ಶಂಖಚಕ್ರ ಗದಾ ಪದ್ಮಾಧರನಾದ ಶ್ರೀ ಹರಿಯ ಮಾಧವ ರೂಪವನ್ನು ಸ್ಮರಣೆ ಮಾಡಬೇಕು. ಇವತ್ತು ಗಂಗಾದೇವಿ ಭೂಲೋಕಕ್ಕೆ ಬಂದ ದಿನ. ಅದರ ಬಗ್ಗೆ ತಿಳಿಸುವ ಗಂಗಾದೇವಿಯ ಚರಿತ್ರೆಯನ್ನು ಸ್ವಲ್ಪ ಮಟ್ಟಿಗೆ ತಿಳಿಯೋಣ. ಪರೀಕ್ಷಿತ್ ರಾಜ ಮಗನಿಗೆ ರಾಜ್ಯ ಒಪ್ಪಿಸಿ ಮಂತ್ರಿಗಳನ್ನು ಕರೆದು ಸರಿಯಾಗಿ ನೋಡಿಕೊಳ್ಳಲು ಹೇಳಿ ತನ್ನ ರಾಜ್ಯ ಕೋಶ, ಹೆಂಡತಿ, ಮಕ್ಕಳು, ಪ್ರಜೆಗಳು ಎಲ್ಲರನ್ನೂ ಹಾಗೂ ಅವರ ಮೇಲಿನ ಅಭಿಮಾನವನ್ನು ತ್ಯಾಗ ಮಾಡಿ ಗಂಗಾ ತೀರಕ್ಕೆ ಬಂದಿದ್ದಾನೆ. ಪರೀಕ್ಷಿತ್ ರಾಜ ಅಲ್ಲಿ ಬರುವ ಕಾರಣ ಏನು ಅಂದರೆ, ಮರಣವಾಗುವಾದರೆ ಗಂಗಾ ತೀರದಲ್ಲಿಯೇ ಆಗಬೇಕು, ಇದಕ್ಕಿಂತ ಪ್ರಾಶಸ್ತ್ಯ ಸ್ಥಳ ಬೇರೆ ಇಲ್ಲ. ಗಂಗಾ ನದಿ ಅಂದರೆ ಪರಮಾತ್ಮನ ಪಾದವನ್ನು ತೊಳೆದ ನೀರು, ತುಳಸಿ ಸಹಿತವಾಗಿ ಹರಿದುಕೊಂಡು ಬರುವಂಥ ಪಾದೋದಕವೇ ಗಂಗಾ ನದಿ. ಯಾಕೆ ಗಂಗಾ ನದಿಗೆ ಇಷ್ಟು ಮಹತ್ವ ಅಂದರೆ, ಭಗವಂತ ವಾಮನಾವತಾರ ತಾಳಿದಾಗ ಬಲಿಚಕ್ರವರ್ತಿ ಮಾಡುವ ಯಾಗಕ್ಕೆ ಹೋಗಿದ್ದಾನೆ. ಅವನ ಬಳಿ 3 ಪಾದದಷ್ಟು ಭೂಮಿಯನ್ನು ಬೇಡಿ ತ್ರಿವಿಕ್ರಮನಾಗಿ ಬೆಳೆದು ನಿಂತಿದ್ದಾನೆ. ಆವಾಗ ತ್ರಿವಿಕ್ರಮರೂಪಿ ಪರಮಾತ್ಮನ ಅಂಗುಷ್ಟದ ನಖ ಬ್ರಹ್ಮಾಂಡದ ಕಟಾಹಕ್ಕೆ ತಗುಲಿತು. ಆ ಬ್ರಹ್ಮಾಂಡದ ಕಟಾಹ ಆ ದಪ್ಪ ಎಷ್ಟು ಇತ್ತು ಅಂದರೆ 100 ಕೋಟಿ ಯೋಜನೆ ದಪ್ಪ ಇತ್ತು ಅಂತೆ. ಅಂಥ ಬ್ರಹ್ಮಾಂಡದ ಕಟಾಹದೊಳಗಿಂದ ನೀರು ಬಂದಿತ್ತು ನೋಡಿ. ಬ್ರಹ್ಮದೇವರು ಅದನ್ನು ಕಮಂಡಲುವಿನಲ್ಲಿ ಹಿಡಿದು ತ್ರಿವಿಕ್ರಮ ರೂಪಿ ಪರಮಾತ್ಮನ ಪಾದವನ್ನು ತೊಳೆದಿದ್ದಾನೆ. ಅದೇ ಗಂಗಾ ನದಿ. ಆಮೇಲೆ ಗಂಗೆ ಸಾವಿರಾರು ವರ್ಷಗಳ ಕಾಲ ಸತ್ಯಲೋಕದಲ್ಲಿ ಇದ್ದು ನಂತರ ಶಿಂಶುಮಾರ ಲೋಕಕ್ಕೆ ಬರುತ್ತಾಳೆ. ಅಲ್ಲಿ ಪರಮಾತ್ಮ ಚೇಳಿನ ಆಕಾರದಲ್ಲಿ ಇದ್ದಾನೆ. ಅಲ್ಲಿ ಚೇಳಿನ ಬಾಲದ ಮಧ್ಯದಲ್ಲಿ ಇರುವ ಧ್ರುವ ಮಹಾರಾಜರು ಅದನ್ನು ತೆಗೆದುಕೊಂಡು ಪರಮಾತ್ಮನ ಪಾದೋದಕ ತ್ರಿವಿಕ್ರಮ ರೂಪಿ ಪರಮಾತ್ಮನ ಪಾದವನ್ನು ತೊಳೆದದ್ದು ಅಂತ ಹೇಳಿ ಭಕ್ತಿಯಿಂದ ಅದನ್ನು ಪ್ರೋಕ್ಷಣೆ ಮಾಡಿಕೊಳ್ಳುವರು. ಆನಂತರ ಅಲ್ಲಿಂದ ಸಪ್ತಋಷಿಗಳ ಲೋಕಕ್ಕೆ ಗಂಗಾದೇವಿ ಬರುತ್ತಾಳೆ. ಅಲ್ಲಿ ಸಹ ಸಪ್ತಋಷಿಗಳು ಪ್ರೋಕ್ಷಣೆ ಮಾಡಿಕೊಂಡು ಧರಿಸಿದ್ದಾರೆ. ಆ ನಂತರ ಚಂದ್ರಮಂಡಲಕ್ಕೆ ಬಂದು ಆ ನಂತರ ಮೇರು ಪರ್ವತಕ್ಕೆ ಬರುತ್ತಾಳೆ. ಅಲ್ಲಿ 4 ದಿಕ್ಕಿನಲ್ಲಿ ಇಳಿಯುತ್ತಾಳೆ. ಪೂರ್ವ ದಿಕ್ಕಿನಲ್ಲಿ ಸೀತಾ ಎಂದು, ದಕ್ಷಿಣ ದಿಕ್ಕಿನಲ್ಲಿ ಅಲಕಾನಂದ ಎಂದು, ಪಶ್ಚಿಮ ದಿಕ್ಕಿನಲ್ಲಿ ಚಕ್ಷು ಮತ್ತು ಉತ್ತರದಲ್ಲಿ ಭದ್ರಾ ಎಂಬ ನಾಮದಿಂದ ಕರೆಸಿಕೊಂಡು ಹರಿದು ಹೋಗುತ್ತಾಳೆ. ಅಲಕಾನಂದ ನದಿಯಾಗಿ ಹರಿದು ಗಂಧಮಾದನ ಪರ್ವತಕ್ಕೆ ಬಂದು ಅಲ್ಲಿಂದ ಮಾನಸ ಸರೋವರಕ್ಕೆ ಬರುತ್ತಾಳೆ. ಅಲ್ಲಿ ತುಂಬಿ ಹರಿದಾಗ ಸರಯೂ ನದಿ ಅಂತ ಕರೆಸಿಕೊಂಡು ಹಿಮಾಲಯ ಪರ್ವತಕ್ಕೆ ಬರುತ್ತಾಳೆ. ಅಲ್ಲಿ ಸಹ ಹರಿದಾಗ ಅವಳನ್ನು ಹಿಮವಂತನ ಪುತ್ರಿ ಅಂತ ಸಹ ಕರೆಯುತ್ತಾರೆ. ಆ ನಂತರ ದೇವತೆಗಳು ಬಂದು ನಮಗೆಲ್ಲ ಬೇಕು ನೀನು ಅಂತ ಹೇಳಿ ನಮ್ಮ ಲೋಕಕ್ಕೆ ಬಾ ಅಂತ ಕರೆದುಕೊಂಡು ಹೋಗುತ್ತಾರೆ. ಆ ನಂತರ ಸಗರ ಚಕ್ರವರ್ತಿಯ 60,000 ಮಕ್ಕಳು ಕಪಿಲರೂಪಿ ಪರಮಾತ್ಮನಿಗೆ ಅಪಹಾಸ್ಯ ಮಾಡಿದ ಪರಿಣಾಮವಾಗಿ ಸುಟ್ಟು ಭಸ್ಮವಾಗಿದ್ದರು. ಅವರಿಗೆ ಸದ್ಗತಿಯಾಗಲು ಗಂಗೆ ಭೂಲೋಕಕ್ಕೆ ಹರಿದು ಬರಬೇಕು. ಅದಕ್ಕೆ ಭಗೀರಥ ಮಹಾರಾಜ ತಪಸ್ಸು ಮಾಡಿ ಗಂಗಾದೇವಿಯನ್ನು ಭೂಲೋಕಕ್ಕೆ ಕರೆಸಿಕೊಂಡ. ಜ್ಯೇಷ್ಠ ಶುದ್ಧ ದಶಮಿ ಹಸ್ತ ನಕ್ಷತ್ರದಲ್ಲಿ ಗಂಗಾದೇವಿಯು ಸ್ವರ್ಗದಿಂದ ಭೂಲೋಕಕ್ಕೆ ಇಳಿದು ಬಂದಳು. ಗಂಗೆಯು ಬರುವ ರಭಸವನ್ನು ನೋಡಿ ತನ್ನ ಜಟೆಯಲ್ಲಿ ಬಂಧಿಸಿದವರು ರುದ್ರದೇವರು. ಆನಂತರ ಭಗೀರಥ ಅವರ ಬಳಿ ಪ್ರಾರ್ಥನೆ ಮಾಡಿದಾಗ ರುದ್ರದೇವರ ಜಟೆಯಿಂದ ಗಂಗಾದೇವಿ ಭೂಲೋಕಕ್ಕೆ ಬರುತ್ತಾಳೆ. ಬರುವಾಗ ಜಹ್ನು ಋಷಿಗಳ ಆಶ್ರಮವನ್ನು ಕೊಚ್ಚಿಕೊಂಡು ಹೋಗುವುದನ್ನು ಕಂಡು ಋಷಿಗಳು ಸಂಪೂರ್ಣ ಪಾನ ಮಾಡುತ್ತಾರೆ. ಮತ್ತೆ ಭಗೀರಥ ಅವರನ್ನು ಒಲಿಸಿಕೊಂಡು ಅವರ ಕಿವಿಯಿಂದ ಗಂಗಾದೇವಿ ಹೊರಬರುತ್ತಾಳೆ. ಹಾಗೆ ಬಂದ ಕಾರಣದಿಂದ ಭಾಗೀರಥಿ, ಜಾಹ್ನವಿ ಅಂತ ಹೆಸರು ಬಂತು. ಸಮುದ್ರ ದ್ವಾರ ಪಾತಾಳ ಲೋಕವನ್ನು ಹೋಗಿ ಸಗರ ಮಹಾರಾಜನ ಮಕ್ಕಳಿಗೆ ಉದ್ಧಾರ ಮಾಡಿದಳು. ಹೀಗೆ ಗಂಗೆಗೆ ತ್ರಿಪಥಕ ಅಂತ ಹೆಸರು ಬಂದಿತ್ತು. ದೇವಲೋಕದಿಂದ ಭೂಲೋಕಕ್ಕೆ, ಭೂಲೋಕದಿಂದ ಪಾತಾಳ ಲೋಕಕ್ಕೆ ಹರಿದುಕೊಂಡು ಬಂದಳು. ಹೀಗೆ ಅಂತರಿಕ್ಷ ಭೂಮಿ ಮತ್ತು ಪಾತಾಳ ಲೋಕವನ್ನು ಹರಿದು ಬಂದ ಕಾರಣ ತ್ರಿಪಥಕ ಅಂತ ಹೆಸರಿನಲ್ಲಿ ಕರೆಯಲ್ಪಟ್ಟಳು. ದೇವಲೋಕದಲ್ಲಿ ಹರಿಯುವಾಗ ಮಂದಾಕಿನಿ, ಭೂಮಿಯಲ್ಲಿ ಹರಿಯುವಾಗ ಭಾಗೀರಥಿ, ಪಾತಾಳ ಲೋಕಕ್ಕೆ ಹರಿದು ಹೋದಾಗ ಅದೇ ಗಂಗಾದೇವಿಗೆ ಭೋಗವತಿ ಅಂತ ಹೆಸರು ಬಂತು. ಅಂದರೆ ಗಂಗಾದೇವಿಯು ಮೇಲಿನ ಲೋಕದಲ್ಲಿ ಇದ್ದರೂ ಕೆಳಗೆ ಕೆಳಗೆ ಇಳಿಯುತ್ತಾ ಬಂದು ಪಾತಾಳ ಲೋಕವನ್ನು ಸೇರಿ ಯಾರು ಎಷ್ಟು ಕೆಳಮಟ್ಟದಲ್ಲಿ ಇದ್ದರೂ ಸಹ ಉದ್ಧಾರ ಮಾಡುತ್ತಿ ತಾಯಿ ನೀನು ಅಂತ ವರ್ಣನೆಯನ್ನು ಮಾಡುತ್ತಾರೆ. ಸ್ನಾನ ಮಾಡುವಾಗ ನಿತ್ಯ ಗಂಗಾದೇವಿಯ ಸ್ಮರಣೆ, ನಿತ್ಯ ಗಂಗಾ ಪೂಜೆ ಮಾಡುವುದರಿಂದ ತುಂಬ ಒಳ್ಳೆಯದು. ಇಂದು ಅಂತೂ ವಿಶೇಷವಾಗಿ ಗಂಗಾದೇವಿಯ ಪೂಜೆ ಮಾಡುವುದರಿಂದ ನಮ್ಮ ದಶವಿಧ ಪಾಪಗಳನ್ನು ಕಳೆಯುವಳು. ದಶವಿಧ ಪುಷ್ಪಗಳಿಂದ, ದಶ ಬಗೆಯ ಭಕ್ಷ್ಯಗಳಿಂದ, ದಶ ದೀಪಗಳಿಂದ, ದಶ ಪುಷ್ಪಗಳಿಂದ ನಾವು ಅರ್ಚನೆ ಮಾಡುವುದು ತುಂಬ ಒಳ್ಳೆಯದು ಅಂತ ಬಲ್ಲವರು ಹೇಳುತ್ತಾರೆ. ಈ ವಿಷಯವನ್ನು ಇವತ್ತು ಶ್ರವಣ ಮಾಡೋದು ಶ್ರೇಷ್ಠ ಅಂತ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಸಂದೇಹಗಳು ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಹರೇ ಶ್ರೀನಿವಾಸ, ಶ್ರೀಕೃಷ್ಣಾರ್ಪಣಮಸ್ತು.